ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಗಿತ್ತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಗಿತ್ತು, ಆಚಾರವೆಂಬ ಕಾಯಾಗಿತ್ತು, ನಿಷ್ಪತ್ತಿ ಎಂಬ ಹಣ್ಣಾಗಿತ್ತು. ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಕಳಚಿ ಬೀಳದ ಮುನ್ನ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಎತ್ತಿಕೊಂಡ ಅಂಥೇಳಿ ಬಸವಣ್ಣನವರು ಈ ಜೀವನದ ಸಾರ್ಥಕತೆಯನ್ನು ಕುರಿತು ಬಹಳ ಚಂದ ವಚನವನ್ನು ಅನುಗ್ರಹಿಸಿದರು ನಮಗೆ. ಎಷ್ಟು ಚಂದ ಹೇಳಿದಾರಪ್ಪ ಅಂತಂದ್ರೆ, ಭಕ್ತಿ ಅನ್ನುವುದನ್ನು ಒಂದು ಪೃಥ್ವಿ ಆಗಬೇಕು, ಗುರು ಅನ್ನುವುದನ್ನು ಒಂದು ಬೀಜವಾಗಬೇಕು, ಲಿಂಗವೆಂಬುದು ಎಲೆ ಆಗಬೇಕು, ವಿಚಾರವೆನ್ನುವ ಹೂವಾಗಬೇಕು, ಆಚಾರ ಅನ್ನುವ ಕಾಯಾಗಬೇಕು, ನಿಷ್ಪತ್ತಿ ಅನ್ನುವ ಹಣ್ಣಾಗಬೇಕು. ಆ ಹಣ್ಣು ಕಳಚಿ ಕೆಳಗೆ ಬೀಳೋಕ್ಕಿಂತ ಮೊದಲ ಸಾಕ್ಷಾತ್ ಸಂಗಮನಾಥ ಬಂದು ಇದು ನನಗೆ ಬೇಕು ಅಂತ ಹೇಳ್ಕಾರ ತೊಗೊಂಡು ಹೋಗಬೇಕು. ಅಂದ್ರೆ ಎಷ್ಟೊಂದು ಶುದ್ಧವಾದಂತಹ ಜೀವನವನ್ನು ನಾವು ನಡೆಸಬೇಕು ಅನ್ನೋದನ್ನು ಇಲ್ಲಿ ತಿಳಿಸಿಕೊಟ್ಟಾರ ನಮಗೆ. ನಾವು ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡೋಕೆ ಹೋದ್ರೆ, ತೊಗೊಳಕ್ಕೆ ಹೋದ್ರೆ, ಚಲೋ ಇದ್ದಿದ್ದನ್ನು ನೋಡಿ ಇದು ನನಗೆ ಬೇಕಂತ ಹೇಳ್ಕರೆ ಹೆಂಗೆ ಆರಿಸ್ಕೊಳ್ತೀವೋ ಹಂಗೆ ಈ ಪೃಥ್ವಿಯ ಮ್ಯಾಲ ಈ ಜೀವಿಗಳ ಏನು ಸಂಚರಿಸಕತ್ತಾವ ನಾವೆಲ್ಲರೂ ಸಹಿತ, ಆ ಪರಮಾತ್ಮ ಈ ಸಂತಿಗೆ ಬಂದಾಗ ತನಗೆ ಯಾವುದು ಬೇಕೋ ಅದನ್ನು ಆರಿಸ್ತಿರ್ತಾನೆ. ಯಾರ ಮನಸ್ಸು ಶುದ್ಧ ಐತಿ, ಯಾರ ಭಾವ ಪಕ್ವ ಆಗೈತಿ, ಯಾರ ಭೇದ ಭಾವವನ್ನು ತೊರೆದಾರ, ಯಾರ ಸರ್ವರ ಏಳಿಗೆಯನ್ನು ತಮ್ಮ ಮನಸ್ಸಿನೊಳಗೆ ಬಯಸಾಕತ್ತಾರ, ಯಾರು ತಮ್ಮ ಮನಸ್ಸಿನೊಳಗನೂ ಸಹಿತ ಇನ್ನೊಬ್ಬರ ಮೇಲೆ ದ್ವೇಷವನ್ನು ಇಟ್ಕೊಂಡಿಲ್ಲ, ಯಾರ ಗುರುವಿನ ಒಂದು ಚತುರ್ವಿಧವಾದ ಸೇವೆಯನ್ನು ಮಾಡಿದಾರ, ಯಾರ ಜಗತ್ ಕಲ್ಯಾಣದ ಒಂದು ಆಸೆಯನ್ನು ಇಟ್ಕೊಂಡಾರಲ್ಲ, ಅವರನ್ನೆಲ್ಲರನ್ನೂ ಸಹಿತ ಹುಡುಕಾಕತ್ತಾನ ಪರಮಾತ್ಮ. ಅದಕ್ಕಾಗಿ ನೀ ಏನು ಮಾಡಪ್ಪ ಅಂದ್ರೆ ಅಂಥ ಒಂದು ಪವಿತ್ರವಾದಂಥ ಆತ್ಮನಾಗು, ಅಂಥ ಒಂದು ಸಾಧನೆಯನ್ನು ನೀ ಮಾಡು ಅಂದ್ರೆ ನಿನ್ನ ಜನ್ಮ ಏನಾಗ್ತೈತಿಪ್ಪ ಅಂದ್ರೆ ಸಾರ್ಥಕವಾಗ್ತೈತಿ ಅಂಥೇಳಿ ಬಸವಣ್ಣನವರು ಭಾಳ ಸುಂದರವಾಗಿ ಹೇಳಿದಾರೆ. ಹಂಗೆ ನಮ್ಮ ಜನ್ಮದ ಒಂದು ಸಾರ್ಥಕತೆ, ಸಾಫಲ್ಯತೆ ಮಾಡಿಕೊಳ್ಳುವಂತಹ ಭಾಗ್ಯವನ್ನು ಪರಮಾತ್ಮ ನಮಗೆ ಕರುಣಿಸಲಿ. ಸಾಕ್ಷಾತ್ ಶಿವ ಬಸವಣ್ಣನವರಾಗಿ ಭೂಮಿಗೆ ಅವತಾರವನ್ನು ಎತ್ತಿದ್ದ. ಅದೇ ಬಸವಣ್ಣನವರು ಅಥಣಿಯ ಮುರುಗೇಂದ್ರ ಶಿವಯೋಗಿಗಳಾಗಿ ಜನ್ಮವನ್ನು ತಾಳಿದ್ರು ಅಂಥೇಳಿ ಎಲ್ಲ ಭಕ್ತಾದಿಗಳು ನಂಬಿಕೆಯನ್ನಿಟ್ಟಿದ್ದರು. ಅಂತಹ ಬಸವಣ್ಣನ ಪ್ರತಿ ಸ್ವರೂಪರಾದಂತಹ ಶ್ರೀಮದ್ ಅಥಣಿ ಶಿವಯೋಗೀಶ್ವರರ ಒಂದು ಚರಿತ್ರವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಇವತ್ತು ನಾವು 19ನೇ ಅಧ್ಯಾಯವನ್ನು ನೋಡೋದು. ಇಲ್ಲಿ ಇಷ್ಟೊಂದು ಸುಂದರವಾದಂತಹ ವಿಷಯ ಐತೆ ಅಂದ್ರೆ ನಮಗೂ ಈ ಭಾಗ್ಯ ಸಿಗಬೇಕು ಅಂತ ಹೇಳಿಕಾರ ಕೇಳಿದವರಿಗೆಲ್ಲರಿಗೂ ಅನಿಸ್ಬೇಕು, ಹೇಳಿದಂಥ ನನಗೂ ಅನಿಸ್ಬೇಕು. ತೇರದಾಳಕ್ಕೆ ಗಂಗಾಧರೇಶ್ವರ ಪಟ್ಟದ್ದೇವರು ಅಥಣಿ ಶಿವಯೋಗಿಗಳನ್ನು ಕರ್ಕೊಂಡು ಹೋಗಿ ಸ್ವತಃ ಅಥಣಿ ಶಿವಯೋಗಿಗಳ ಬರೆದಂತಹ ಬಸವ ಪುರಾಣವನ್ನು ಅಲ್ಲಿ ನೆರವೇರಿಸಿದರು. ಮಹಾಬಲಶಾಸ್ತ್ರಿ ಎನ್ನುವಂತಹ ಪ್ರಕಾಂಡ ಪಂಡಿತರು ಹುಬ್ಬಳ್ಳಿಯವರು, ಅವ್ರ ಕಡೆಯಿಂದ ಬಸವ ಪುರಾಣವನ್ನು ಬಹಳ ಭಕ್ತಿಯಿಂದ ಹೇಳಿಸಿ ಎಲ್ಲರಿಗೂ ಸಹಿತ ಜನ್ಮ ಸಾರ್ಥಕತೆಯ ಅನುಭವವನ್ನು ಎಲ್ಲರಿಗೂ ದಯಪಾಲಿಸಿದರು. ಶ್ರೀ ಗಂಗಾಧರೇಶ್ವರ ಪಟ್ಟದ್ದೇವರು ತೇರದಾಳದವರು. ಎಲ್ಲ ಮುಕ್ತಾಯ ಆದ ನಂತರ ಶಿವಯೋಗಿಗಳ ಹಸ್ತದಿಂದ ತೆಗೆದುಕೊಂಡು ಬಂದಂತಹ ಬಸವ ಪುರಾಣವನ್ನು ಮರಳಿ ಶಿವಯೋಗಿಗಳಿಗೆ ಅರ್ಪಿಸಬೇಕಂಥೇಳಿ ಅದನ್ನು ಪಲ್ಲಕ್ಕಿ ಒಳಗಿಟ್ಟುಕೊಂಡು ಸಂತೋಷಭರಿತರಾಗಿ ಅಥಣಿಗೆ ಬಂದರು. ಶಿವಯೋಗಿಗಳ ಹತ್ತಿರ ಆ ಮಹಾಗ್ರಂಥವನ್ನಿಟ್ಟು ಸಾಷ್ಟಾಂಗ ನಮನ ಮಾಡಿ, ಸದ್ಗುರುನಾಥ, ನಿಮ್ಮ ಒಂದು ಕರುಣೆಯಿಂದ, ನಿಮ್ಮ ಒಂದು ಕೃಪಾಕಟಾಕ್ಷದಿಂದ ಬಸವ ಪುರಾಣ ಮಂಗಲವಾಯಿತು. ಎಲ್ಲ ಭಕ್ತಾದಿಗಳು ಸಹಿತ ಬಹಳ ಸಂತೋಷಪಟ್ಟರು. ಅದಕ್ಕೆಲ್ಲ ನಿಮ್ಮ ಆಶೀರ್ವಾದನ ಕಾರಣ ಅಂತೇಳ್ಕಾರ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರವನ್ನು ಗಂಗಾಧರೇಶ್ವರ ಪಟ್ಟದ್ದೇವರು ತೇರದಾಳದವರು ಶಿವಯೋಗಿಗಳಿಗೆ ಮಾಡಿದರು. ಶಿವಯೋಗಿಗಳು ನಸುನಕ್ಕ ಒಂದು ಮಾತಂದ್ರಂತ, ಆ ಅಪ್ಪ ತನ್ನ ಕಾರ್ಯವನ್ನು ತಾ ಮಾಡ್ಕೊಂಡಿದ್ದಾನಪ್ಪ ಪಟ್ಟದೇವರ, ಅದರೊಳಗೆ ನಂದು ಅನ್ನೋದು ಏನೂ ಇಲ್ಲ, ಎಲ್ಲವೂ ಸಹಿತ ಆ ಅಪ್ಪನ ಒಂದು ಕೃಪಾಶೀರ್ವಾದ, ತನ್ನ ಕಾರ್ಯವನ್ನು ತಾ ಮಾಡ್ಕೊಂಡಾನ ಅಂತ ಹೇಳ್ಕಾರ ಬಸವಣ್ಣನವರನ್ನು ವಿಶೇಷವಾಗಿ ಗುಣಗಾನ ಮಾಡಿದರು. ಅಲ್ಲೇ ಪಟ್ಟದೇವರು ಏನು ಮಾಡಿದರು ಅಂತಂದ್ರೆ, ಶಿವಯೋಗಿಗಳ ಒಂದು ಗಚ್ಚಿನ ಮಠದೊಳಗೆ ಮತ್ತೆ 3 ದಿನ ಉಳಿದು ಎಲ್ಲ ಭಕ್ತಾದಿಗಳಿಗೆ ವಿಶೇಷವಾದಂಥ ಅನ್ನ ಸಂತರ್ಪಣೆಯನ್ನು ಗಚ್ಚಿನ ಮಠದೊಳಗೆ ನೆರವೇರಿಸಿದರು. ಹೊಳ್ಳಿ ಹೋಗುವಾಗ ತಾಂಬೂಲ ಮತ್ತು ಫಲಪುಷ್ಪಾದಿಗಳನ್ನು ತಗೊಂಡು ಅದರೊಳಗೆ ಅರ್ಧ ಸಹಸ್ರ ಅಂದ್ರೆ 500 ರೂಪಾಯಿಗಳನ್ನಿಟ್ಟು ಶಿವಯೋಗಿಗಳ ಮುಂದಿಟ್ಟು ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಶಿವಯೋಗಿಗಳು ಸಂತೋಷಭರಿತರಾಗಿ ತೇರದಾಳದ ಪಟ್ಟದೇವರಾದಂಥ ಶ್ರೀ ಗಂಗಾಧರೇಶ್ವರರಿಗೆ ವಿಶೇಷವಾಗಿ ಆಶೀರ್ವದಿಸಿದರು. ಶಿವಯೋಗಿಗಳು ಗಂಗಾಧರೇಶ್ವರರಿಗೆ ಒಂದು ಮಾತು ಕೇಳ್ತಾರೆ, ಪಟ್ಟದೇವರ, ಇಷ್ಟೊಂದು ಸತ್ಕಾರ್ಯವನ್ನು ನೀವು ಮಾಡಿದ್ರಿ, ಏನಾದರೂ ಒಂದು ಉದ್ದೇಶ ಇರಬಹುದಲ್ಲ ನಿಮ್ಮದು ಅಂತಂದರು. ಯಪ್ಪ, ನಿಮ್ಮ ಆಶೀರ್ವಾದಕ್ಕಿಂತ ಹೆಚ್ಚಿನ ಉದ್ದೇಶ ಮತ್ತೊಂದಿಲ್ಲ, ಆದ್ರೂ ಸಹಿತ ನೀವು ಕೇಳಿದರಂತ ಹೇಳಾಕತ್ತೇನೆ, ಯಪ್ಪ ನನ್ನ ಮುಕ್ತನನ್ನಾಗಿ ಮಾಡಿಬಿಡ್ರಿ. ಎಷ್ಟು ಚಂದ ಹೇಳಿದ್ರು ನೋಡ್ರಿ, ಯಪ್ಪ ನನ್ನ ಮುಕ್ತ ಮಾಡಿಬಿಡ್ರಿಪ್ಪ, ಸಾಕ ಈ ಶರೀರದ ಒಂದು ಸಂಘ, ಈ ಶರೀರನೂ ಸಹಿತ ಇನ್ನು ವಿಶ್ರಾಂತಿ ತಗೊಳ್ಳಿ, ನಿಮ್ಮೊಳಗೆ ನನ್ನನ್ನು ಕೂಡಿಸ್ಕೊಂಡು ಬಿಡ್ರಿ ಅಂತ ಒಂದೇ ಮಾತಂದ್ರೆ ನೋಡ್ರಿ. ಇದ್ದಂತಹ ಭಕ್ತರಿಗೆ ಮೈ ರೋಮಾಂಚನ ಆತು. ಏನು ಕೇಳಬಹುದು ಪಟ್ಟದ ದೇವ್ರಂಥೇಳಿ ಎಲ್ಲರೂ ವಿಚಾರ ಮಾಡುವಾಗ, ಯಪ್ಪ ನಿಮ್ಮೊಳಗೆ ನನ್ನನ್ನು ಕೂಡಿಸ್ಕೊಂಡ್ಬಿಡ್ರಿ ಅಂದರು. ಆವಾಗ ಶಿವಯೋಗಿಗಳು ಸ್ಮಿತಹಾಸ್ಯರಾಗಿ ಒಂದು ಮಾತಂದ್ರಂತ, ಗಂಗಾಧರೇಶ್ವರರೇ, ನಿಮ್ಮನ್ನು ಮುಕ್ತರನ್ನಾಗಿ ಮಾಡುವ ಸಾಮರ್ಥ್ಯ ನನಗೆಲ್ಲಿ ಐತಿ? ನಿಮಗೊಂದು ವೇಳೆ ಮುಕ್ತನಾಗಬೇಕನ್ನುವಂಥ ಇಚ್ಛಾ ನಿಮಗೆ ಇತ್ತಪ್ಪ ಅಂದ್ರೆ ಶಿವನನ್ನು ನಂಬಿಕೊಂಡು ಆತನ ಧ್ಯಾನದೊಳಗನ ಯಾವಾಗಲೂ ಇರ್ರಿ. ಪೂರ್ಣ ಸುಜ್ಞಾನದಿಂದ ನಿಮ್ಮ ದೇಹವನ್ನು ಶಿವನ ಸಲುವಾಗಿ ಮೀಸಲಾಗಿಟ್ಟುಬಿಡ್ರಿ. ಶಿವಧ್ಯಾನವನ್ನು ಮಾಡ್ಕೋತ ಮಾಡ್ಕೋತ ಬಾಹ್ಯ ವ್ಯಾಪಾರವನ್ನು ಬಿಟ್ಟು ಜೀವ ಶಿವರೆಂಬುದನ್ನು ಒಂದು ಮಾಡ್ರಿ. ಆ ಪರಮಾತ್ಮ ನಿಮ್ಮನ್ನು ತನ್ನೊಳಗೆ ಅಡಕ ಮಾಡಿಕೊಳ್ಳತಾನ ಅಂತ ಹೇಳಿಕಾರ ಶಿವಯೋಗಿಗಳು ಪಟ್ಟದ್ದೇವರಿಗೆ ಆಶೀರ್ವದಿಸಿದರು. ಪಟ್ಟದ್ದೇವರು ಅದ ವಿಚಾರದೊಳಗನ ತೇರದಾಳಕ್ಕೆ ಬಂದರು. ಹಗಲಿ ರಾತ್ರಿ ಶಿವನ ಧ್ಯಾನದೊಳಗೆ ಉಳಿದ್ರು. ಶಿವ ಮತ್ತು ಜೀವ ಅನ್ನುವಂಥ ಭಾವ ಹೋಗಿ ಶಿವ ಒಂದ ಉಳಿಬೇಕಂತೇಳಿ ತಿಳ್ಕೊಂಡು 3 ದಿವಸ ಆಗಿತ್ತಂತ ನೋಡ್ರಿ. ಹೊಳ್ಳಿ ತೇರದಾಳಕ್ಕೆ ಹೋಗಿ ಎಲ್ಲ ಭಕ್ತರನ್ನು ಕರೆದು ಒಂದು ಮಾತು ಹೇಳಿದ್ರಂತ, ಏನ್ರಪ್ಪ ಶಿವಯೋಗಿಗಳು ಹೇಳಿದಂಗೆ ಶಿವ ಜೀವರಿಬ್ಬರನ್ನೂ ಒಂದು ಮಾಡಿ ಶಿವಧ್ಯಾನ ಮಾಡ್ಕೋತ ನಾ ಮಲ್ಕೊಳ್ತೀನ್ರಪ್ಪ, ಎಲ್ಲರೂ ಆರಾಮಾಗಿ ಇರ್ರಿ ಅಂಥೇಳಿ ಮಲ್ಕೊಂಡವರು ಹೊಳ್ಳಿ ಏಳಲೇ ಇಲ್ಲ ನೋಡ್ರಿ. ಎಂಥ ಭಾಗ್ಯವಂತರಿರ್ಬೋದು ತೇರದಾಳದ ಶ್ರೀ ಗಂಗಾಧರೇಶ್ವರ ಪಟ್ಟದ್ದೇವರು. ಅಂತಹ ಪೂಜ್ಯರನ್ನು ಸ್ಮರಣೆ ಮಾಡಬೇಕಂದ್ರೂ ಸಹಿತ ಪೂರ್ವಜನ್ಮದ ಪುಣ್ಯ ಬೇಕು. ತೇರದಾಳದ ಭಕ್ತರು ಅಥಣಿಯಿಂದ ಎಲ್ಲರೂ ಭಕ್ತರು ಬಂದು ಗಂಗಾಧರೇಶ್ವರ ಪಟ್ಟದ್ದೇವರಂದ್ರೆ ಸಾಕ್ಷಾತ್ ಶಿವನ ಅವತಾರ. ಶಿವಯೋಗಿಗಳು ಹೇಳ್ತಾರ, ಸಾಕ್ಷಾತ್ ಶಿವನನ ಗಂಗಾಧರೇಶ್ವರನಾಗಿ ಬಂದಿದ್ದಪ್ಪ. ಶಿವ ತನ್ನ ನಿಜ ಸ್ವರೂಪವನ್ನು ತಮ್ಮೆಲ್ಲರಿಗೂ ತೋರಿಸಿದ ಅಂತ ಹೇಳ್ಕಾರ ಆನಂದ ಭಾಷ್ಪಗಳನ್ನೆಲ್ಲ ಭಕ್ತರು ಅದನ್ನು ಕೇಳಿ ಸುರಿಸಿದ್ರಂತ ನೋಡ್ರಿ. ಈ ಭಾಗ್ಯ ಸಿಗಬೇಕಲ್ರಿ. ನಾವು ಏನು ಮಾಡಿ ಏನು ಕೇಳ್ತಿರ್ತೀವಿ ವಿಚಾರ ಮಾಡ್ಬೋದು. ಮಹಾತ್ಮರು ಏನು ಕೇಳ್ತಾರಪ್ಪ ಅಂದ್ರೆ, ನಿನ್ನೊಳಗೆ ನನ್ನನ್ನು ಕೂಡಿಸ್ಕೊಳ್ಳಪ್ಪ ಅಂಥೇಳಿ ಭಕ್ತಿಯಿಂದ ನಾನಾದರೂ ಬೇಡೋದೇನೆಂದರೆ, ನಿನ್ನೊಳಗೆ ನನ್ನನ್ನು ಕೂಡಿಸ್ಕೋ. ಎಷ್ಟು ದಿವಸ ಬದುಕಿದರೂ ಒಂದು ದಿವಸ ಹೋಗೋದನ್ನ ಐತಿ. ನಿನ್ನ ಗುಣಗಾನ ಮಾಡುವಂಥ ಈ ಭಾಗ್ಯ ನನಗೆ ಕೊಟ್ಟಿ, ಅದರ ಫಲ ಅನ್ನೋದು ಏನಂದ್ರೆ ಇದ್ರೆ ಸದ್ಗುರುನಾಥ, ನಿನ್ನ ಶ್ರೀಚರಣದೊಳಗೆ ನನ್ನನ್ನು ಆದಷ್ಟು ಲಘುನ ಲೀನವನ್ನಾಗಿ ಮಾಡ್ಕೋ. ಇದನ್ನು ನಾ ಮನಸಾರೆ ಸದ್ಗುರುನಾಥನಲ್ಲಿ ಬೇಡೋದು. ಮುಂದೆ ಈ ಒಂದು ಕಾರ್ಯ ಮುಗೀತು. ಸೊಲ್ಲಾಪುರದೊಳಗೆ ವಾರದ ಮಲ್ಲಪ್ಪನವರು ಅಂತ ಹೇಳ್ಕಾರ ಭಾಳ ಸಾಧ್ವಿ ಸ್ವಭಾವದ ಪುಣ್ಯಾತ್ಮರು ನೋಡ್ರಿ ವಾರದ ಮಲ್ಲಪ್ಪನವರು. ಸೊಲ್ಲಾಪುರದ ಒಂದು ಈ ವಾರದ ಮಲ್ಲಪ್ಪನವರು ಸಾಮಾನ್ಯರಲ್ಲ. ರಾಜಕೀಯ, ಧಾರ್ಮಿಕ, ನೈತಿಕ, ಸಾಮಾಜಿಕ ಮೊದಲಾದ ವಿಷಯಗಳಲ್ಲಿ ಮುಂದುವರೆದ ದಕ್ಷತೆಯಿಂದ ಕಾರ್ಯವನ್ನು ಮಾಡಿ ಅಷ್ಟಾವರಣಗಳಲ್ಲಿ ನಿಷ್ಠೆಯನ್ನಿಟ್ಟವರಾಗಿ ಸದ್ಗುಣ ಸಂಪನ್ನರಾಗಿದ್ದರು. ಮಹಾತ್ಮರಲ್ಲಿ ನಿಸ್ಸೀಮವಾದಂತಹ ಒಂದು ಭಕ್ತಿಯನ್ನು ಈ ವಾರದ ಮಲ್ಲಪ್ಪನವರು ಇಟ್ಟಿದ್ದರು. ಅವರಿಗೆ ಲೆಕ್ಕಕ್ಕೆ ಹತ್ತಲಾರದಷ್ಟು ಸಂಪತ್ತಿತ್ತು.
ಆದ್ರೂ ಸಹಿತ ಒಂದು ಸ್ವಲ್ಪನೂ ಅವರಿಗೆ ಆ ಒಂದು ಸಂಪತ್ತಿನ ಬಗ್ಗೆ, ಶ್ರೀಮಂತಿಕೆಯ ಬಗ್ಗೆ ಗರ್ವ ಇದ್ದಿದ್ದಿಲ್ಲ ನೋಡ್ರಿ. ಅವರ ಹೆಸರಿನ ಮೇಲೆ ಬೋರ್ಡಿಂಗ್ಗಳು, ವಾಚನಾಲಯಗಳು, ಎಲ್ಲ ಕಡೆ ಧರ್ಮಶಾಲೆಗಳು ಎಲ್ಲ ಇದ್ವು. ಒಂದಿಷ್ಟೂ ಸಹಿತ ಯಾರ ಮೇಲೂ ಭೇದ ಭಾವ ಮಾಡಲಿಲ್ಲ. ಎಲ್ಲರ ಮೇಲೂ ಹೆಂಗಿದ್ರಪ್ಪ ವಾರದ ಮಲ್ಲಪ್ಪನವರು ಸೊಲ್ಲಾಪುರದವ್ರು ಅಂತಂದ್ರೆ, ಸ್ವತಃ ತನ್ನ ಒಡ ಹುಟ್ಟಿದವರು ಅನ್ನೋರು ಹಂಗೆ ಸಮಾಜದ ಜನರ ಜೋಡಿ ನಡ್ಕೊಳ್ತಿದ್ರಂತ. 2 ಲಕ್ಷ ಜನ ಇತ್ತಂತ ಸೊಲ್ಲಾಪುರದೊಳಗೆ. ಆವಾಗ ಆ ಊರೊಳಗೆ ಯಾರಾದರೂ ಗರ್ಭವತಿಯರಿದ್ರಂದ್ರೆ ಮಲ್ಕೊಳ್ಳುವಾಗ ವಾರದ ಮಲ್ಲಪ್ಪನವರನ್ನು ಸ್ಮರಿಸಿ ಮಲ್ಕೊಳ್ತಿದ್ರಂತ. ಏನಂತಿದ್ರಂದ್ರೆ, ಹುಟ್ಟಿದ್ರೆ ಅಂಥ ಮಕ್ಕಳು ನಮಗೆ ಹುಟ್ಟಬೇಕು ಅಂತ ಬೇಡ್ಕೊಳ್ತಿದ್ರಂತ ನೋಡ್ರಿ. ಮತ್ತು ಪ್ರಸೂತಿ ಬೇನೆಯನ್ನು ಅನುಭವಿಸುವಾಗ ಪ್ರಸೂತಿ ಭಾಳ ಕಷ್ಟ ಐತಿ, ಪ್ರಸೂತಿ ಆಗೋದನೇ ಇಲ್ಲ, ತಾಯಿ ಕೂಸು ಉಳಿತಿತ್ತು ಇಲ್ಲೋ ಇಂಥ ಪ್ರಸಂಗ ಬಂದಾಗ ಸಹಿತ ಆ ಪ್ರಸೂತಿ ವೇದನೆಯನ್ನು ಅನುಭವಿಸುತ್ತಿರುವಂಥ ಆ ಗರ್ಭವತಿ ವಾರದ ಮಲ್ಲಪ್ಪನವರನ್ನು ಸ್ಮರಣೆ ಮಾಡಿ, ನಿಮ್ಮ ಪುಣ್ಯ ಗಟ್ಟಿ ಇತ್ತಂದ್ರೆ ನನ್ನ ಪ್ರಸೂತಿ ಸುರಳಿತವಾಗಿ ಆಗಲಿ, ನನ್ನ ಕೂಸು ನಾನು ಆರೋಗ್ಯದಿಂದ ಉಳಿಲಿ ಅಂತ ಕೇಳಿ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಪ್ರಸೂತಿ ಆಗಿಬಿಡ್ತಿತ್ತಂತ ನೋಡ್ರಿ. ಅಂದ್ರೆ ಎಷ್ಟು ಪುಣ್ಯವಂತರಿರಬಹುದಂತ ವಾರದ ಮಲ್ಲಪ್ಪನವರು. ನೀ ಪುಣ್ಯವನ್ನು ಗಳಿಸ್ಬೇಕಂದ್ರೆ, ನೀ ಮಹಾತ್ಮನ ಆಗ್ಬೇಕಂದ್ರೆ ಸನ್ಯಾಸಿನ ಆಗ್ಬೇಕಂತಿಲ್ಲ, ಮನೆ ಬಿಟ್ಟು ಹೋಗ್ಬೇಕಂತನ ಇಲ್ಲ, ಜಪ ತಪಾದಿಗಳನ್ನು ಮಾಡ್ಬೇಕಂತ ಇಲ್ಲ. ನಿನ್ನ ಕಾಯಕವನ್ನು ನೀ ನಿಷ್ಠೆಯಿಂದ ಮಾಡಿದಿಪ್ಪ ಅಂದ್ರೆ ಸಮಾಜದೊಳಗೆ, ಜಗತ್ತಿನೊಳಗೆ ಎಲ್ಲಿ ನೋಡಿದಲ್ಲಿ ಪರಮಾತ್ಮನನ್ನು ಕಂಡು ನಿನ್ನೊಳಗೆ ಒಂದಿಷ್ಟನ್ನು ಕಲ್ಮಶ ಭಾವ ಇಟ್ಕೊಳ್ಳಿಲ್ಲಪ್ಪ ಅಂದ್ರೆ ನೀನೇ ದೇವರಾಕ್ಕಿ. ಇದನ್ನು ತೋರಿಸಿಕೊಟ್ಟಂಥ ಪುಣ್ಯಾತ್ಮರು ಈ ನಮ್ಮ ವಾರದ ಮಲ್ಲಪ್ಪನವರು ಸೊಲ್ಲಾಪುರದವರು. ಕರ್ತಾರನ ಕಮ್ಮಟ ಅಂತ ಅನಿಸ್ಕೊಂಡಿತ್ತಂತ ನೋಡ್ರಿ. ಯಾವುದು ಅಂತಂದ್ರೆ ಅಥಣಿ. ಸಾಕ್ಷಾತ್ ಶಿವ ಅಥಣಿ ಶಿವಯೋಗೀಶ್ವರನಾಗಿದ್ದ. ಅಥಣಿ ಕೈಲಾಸವಾಗಿತ್ತು. ಈ ಸುದ್ದಿ ವಾರದ ಮಲ್ಲಪ್ಪನವ್ರಿಗೆ ಮೊದಲ ಗೊತ್ತಿತ್ತು. ಅಥಣಿ ಶಿವಯೋಗಿಗಳ ಮ್ಯಾಲ ಬಹಳ ವಿಶೇಷವಾದಂಥ ಪ್ರೀತಿ ಭಕ್ತಿ ಎಲ್ಲ ಇತ್ತು ವಾರದ ಮಲ್ಲಪ್ಪನವರಿಗೆ. ಅವ್ರ ಮನುಷ್ಯನೊಳಗೆ ವಿಚಾರ ಮಾಡ್ತಾರೆ ಏನಂತಂದ್ರೆ, ಮತ್ತು ಶಿವಯೋಗಿಗಳನ್ನು ಸೊಲ್ಲಾಪುರಕ್ಕೆ ಕರ್ಕೊಂಡು ಬರಬೇಕು, ಸೊಲ್ಲಾಪುರದ ಜನರಿಗೆ ಶಿವಯೋಗಿಗಳ ಒಂದು ಉಪದೇಶಾಮೃತವನ್ನು ಕೊಡಿಸ್ಬೇಕಂತೇಳಿ ಸಂಕಲ್ಪ ಮಾಡಿಕೊಂಡು ಅಥಣಿಗೆ ಬಂದರು. ಗಚ್ಚಿನ ಮಠಕ್ಕೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಕುಳಿತರು. ಆವಾಗ ಶಿವಯೋಗಿಗಳು ಕೇಳ್ತಾರೆ, ಬನ್ನಿ ಮಲ್ಲಪ್ಪ ಬನ್ನಿ ಅಂಥೇಳಿ ಭಾಳ ಪ್ರೀತಿಯಿಂದ ಅವ್ರನ್ನ ಹಂತಕ್ಕೆ ಕರ್ಕೊಂಡು ಕುಂಡಿರ್ತಾರೆ. ಯಪ್ಪ, ನಿಮ್ಮ ಮುಂದೆ ಕುಂಡ್ರಾಕ ನನ್ನ ಮನಸ್ಸಾಗೋದಿಲ್ಲ ಅಂಥೇಳಿ ಕೈ ಕಟ್ಕೊಂಡು ಮುಂದೆ ನಿಂತಿದ್ರಂತೆ. ಎಲ್ಲ ಕ್ಷೇಮ ಐತ್ರಿ ಬುದ್ಧಿ ಅಂತ ಕೇಳಿದ್ರಂತೆ. ಐತಪ್ಪ ಅಂತ ಹೇಳಿದ್ರಂತೆ. ಮತ್ತು ಯಪ್ಪ, ತಮ್ಮನ್ನು ಸೊಲ್ಲಾಪುರಕ್ಕೆ ಕರ್ಕೊಂಡು ಹೋಗ್ಬೇಕಂತೇಳಿ ಭಿನ್ನಹ ಮಾಡಲಿಕ್ಕೆ ತಮ್ಮಂತೇಕ ಬಂದೇನಿ ಅಂತ ಹೇಳ್ಕಾರ ವಾರದ ಮಲ್ಲಪ್ಪನವರು ಹೇಳ್ತಾರೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ಮಲ್ಲಪ್ಪ, ನಿಮ್ಮ ತಂದೆಯವರು ಸಾಮಾನ್ಯ ಪುರುಷರಲ್ಪ. ನೋಡ್ರಿ, ಅವ್ರ ತಂದೆಯವ್ರ ಹೆಸರು ಹೇಳ್ತಾರೆ. ಅವ್ರ ತಂದೆಯವ್ರ ಹೆಸರನ್ನು ಹೇಳ್ತಾರೆ. ನಿಮ್ಮ ತಂದೆಯವರು ಸಾಮಾನ್ಯರಲ್ರಪ್ಪ, ಒಬ್ಬ ಜಂಗಮ ಅಂದ್ರೆ ವಾರದ ಮಲ್ಲಪ್ಪನವರ ತಂದೆಯವರು, ಅವರ ಹೆಸರು ಚನ್ನಬಸಪ್ಪ ಅಂತ ಹೆಸರಿತ್ತು. ಅವ್ರು ಎಷ್ಟು ಪುಣ್ಯಾತ್ಮರು ಇದ್ರಪ್ಪ ಅಂತಂದ್ರೆ, ಒಬ್ಬ ಜಂಗಮರಿಗೆ ಅಂದ್ರೆ ಸನ್ಯಾಸಿಗಳಿಗೆ, ಸ್ವಾಮಿಗಳಿಗೆ ಕುಷ್ಠರೋಗ ಹತ್ತಿತ್ತು. ಕುಷ್ಠರೋಗ ಹತ್ತಿ ಎಲ್ಲಿ ಹೋದ್ರೂ ಸಹಿತ ಆ ಕುಷ್ಠರೋಗ ಪರಿಹಾರ ಆಗಿದ್ದಿಲ್ಲ. ಅವರು ಏನು ಮಾಡಿದ್ರಪ್ಪ ಅಂದ್ರೆ, ಒಂದು ಸಾರಿ ಸೊಲ್ಲಾಪುರಕ್ಕೆ ಬಂದು ವಾರದ ಮಲ್ಲಪ್ಪನವರ ತಂದೆಯವರಾದಂಥ ಚನ್ನಬಸಪ್ಪನವರು ಸ್ನಾನ ಮಾಡ್ತಿದ್ರು ಮನೆಯೊಳಗೆ. ಅವರು ಸ್ನಾನ ಮಾಡಿದಾಗ ಅವರ ಬಚ್ಚಲ ಹರಿಯೊಳಗಿಂದ ಅವರ ಸ್ನಾನದ ನೀರು ಹೊರಗೆ ಹೋಗ್ತಿತ್ತು. ಮುಂದೊಂದು ಕೊಳಚಾದಂಗೆ ಆಗಿತ್ತದು. ಆ ಜಂಗಮರು ಏನು ಮಾಡಾಕತ್ತಿದ್ರಂದ್ರೆ, ವಾರದ ಮಲ್ಲಪ್ಪನವ್ರ ತಂದೆಯವರು ಜಳಕ ಮಾಡಿ ಹೊರಗೆ ಬರ್ತಿದ್ದಂಥ ಬಚ್ಚಲ ಹರಿಯ ನೀರನ್ನು ತಗೊಂಡ ತಮ್ಮ ಮೈ ಮೇಲೆ ಗೊಜ್ಕೊಳ್ತಿದ್ರು. ಆ ಕೊಳಚಿ ಎಲ್ಲ ತಮ್ಮ ಮೈಗೆ ಹಚ್ಕೋತಿದ್ರು ಅವರು. ಅಲ್ಲಿ ಅಡ್ಡಾಡುವಂಥ ಎಲ್ಲ ಜನ ನೋಡಿ ಒಮ್ಗಿಲೆ ಚನ್ನಬಸಪ್ಪನವ್ರ ಮನೆಗೆ ಬಂದು, ಸಾವ್ಕಾರ ಸಾವ್ಕಾರ, ನೀವು ಸ್ನಾನ ಮಾಡಕತ್ತೀರಿ, ನಿಮ್ಮ ಬಚ್ಚಲ ಹರಿ ನೀರು ಹೊಂಟವ, ಆ ನೀರನ್ನು ಅಲ್ಲಿದ್ದಂಥ ಕೊಳಚಿಯನ್ನು ಒಬ್ಬ ಸನ್ಯಾಸಿ ತನ್ನ ಮೈಗೆ ಹಚ್ಕೊಳತನ್ನೋದು ಕೂಡಲೇ ಚನ್ನಬಸಪ್ಪ ವಾರದವರಿಗೆ ಭಾಳ ಕೆಟ್ಟನಿಸಿ ಪಟ್ನ ಮ್ಯಾಲೆದ್ದವ್ರನ್ನ ಒಂದು ವಸ್ತ್ರ ಸುತ್ತಕೊಂಡು ಓಡಿ ಬಂದವರು ಏನು ಮಾಡಿದ್ರಂದ್ರೆ, ಯಪ್ಪ, ಯಾಕೆ ಇಂಥ ಕೆಲಸ ಮಾಡಕತ್ತೀರಿ ನೀವು ಅಂತೇಳಿಕಾರ ಜಟಾದಾಡಿ ಕೌಪೀನವನ್ನು ಹಾಕಿಕೊಂಡಂಥ ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿದಂಥ ಸ್ವಾಮಿಗಳನ್ನು ನೋಡಿ ಸಾಷ್ಟಾಂಗ ಮಾಡಿ ಪಾದ ಹಿಡಿದು ನಮಸ್ಕಾರ ಮಾಡಿ, ಯಪ್ಪ ಈ ಕೆಲಸ ಮಾಡಿ ನನ್ನನ್ನು ಪಾಪಕ್ಕೆ ಒಯ್ಬೇಡ್ರಿ ಅಂತಂದ್ರಂತ. ಆವಾಗ ಆ ಮಹಾತ್ಮರು ಏನು ಮಾಡಿದ್ರಂದ್ರೆ, ನನ್ನ ಸ್ನಾನಕ್ಕೆ ನೀರು ಕೊಡ್ರಿಪ್ಪ ಅಂದ್ರಂತ. ಅಲ್ಲಿ ವಾರದ ಮಲ್ಲಪ್ಪನವ್ರ ಮನೆಯೊಳಗನ ಆ ಜಂಗಮರಿಗೆ ಸ್ನಾನ ಮಾಡಿಸಿದ್ರಂತ. ಸ್ನಾನ ಮಾಡಿ ನೋಡೋ ಮಟ್ಟ ಅಂದ್ರೆ ಅವರ ಕುಷ್ಠರೋಗೆಲ್ಲ ಮಾಯಾಗಿ ಹೋಗಿಬಿಟ್ಟಿತ್ತಂತ ನೋಡ್ರಿ. ಆವಾಗ ಸೊಲ್ಲಾಪುರದ ಜನರಿಗೆಲ್ಲ ದಿಗ್ಭ್ರಾಂತಿ ಆದಂಗೆ ಆಗ್ಬಿಡ್ತು. ಎಂತಹ ಪುಣ್ಯಾತ್ಮರಪ್ಪ ಇವರು, ವಾರದ ಮಲ್ಲಪ್ಪನವರು ತಂದೆಯವರು ಚನ್ನಬಸಪ್ಪನವರು ಅಂತ ಹೇಳ್ಕಾರ. ಆವಾಗ ಆ ಮಹಾತ್ಮರು ಹೇಳ್ತಾರೆ ನೋಡ್ರಿ, ನಾವು ಮನೆ ಬಿಟ್ಟ ಎಲ್ಲವನ್ನೂ ತ್ಯಾಗ ಮಾಡಿ ಮಹಾತ್ಮರಾದ್ರೆ ಇವ್ರ ಮನೆ ಹಿಡ್ಕೊಂಡು ಎಲ್ಲವನ್ನೂ ಇಟ್ಕೊಂಡ ನಮ್ಮ ಮಹಾತ್ಮರಾಗಿದ್ದಾರಪ್ಪ ಅಂತ ಹೇಳಿದ್ರಂತೆ. ಆವಾಗ ಶಿವಯೋಗಿಗಳು ಹೇಳ್ತಾರೆ, ವಾರದ ಮಲ್ಲಪ್ಪನವರ, ನಿಮ್ಮ ತಂದೆಯವರನ ಇಂಥ ಪುಣ್ಯಾತ್ಮರಿದ್ದರು, ಜಂಗಮರಿಗೆ ಹತ್ತಿದಂಥ ಮಹಾತ್ಮರಿಗೆ ಹತ್ತಿದಂಥ ಕುಷ್ಠರೋಗವನ್ನು ಕಳೆದಂಥ ಪುಣ್ಯಾತ್ಮರು, ಅಂಥವ್ರ ಮಕ್ಕಳಾದಂಥ ನೀವು ನನ್ನನ್ನು ಕರೆಯಾಕೆ ಬಂದಾಗ ನಾವು ಒಲ್ಲೆ ಅಂತ ಅನ್ನಕ್ಕೆ ಹೆಂಗೆ ಬರ್ತೈತಿ, ಬರ್ತೇನೆ ಅಂತ ಹೇಳ್ಕಾರ ಭಾಳ ಸಂತೋಷದಿಂದ ಅಂತಂದ್ರಂತ. ಮಲ್ಲಪ್ಪ, ಬೀಜದಂತೆ ವೃಕ್ಷ ಇರ್ತೈತಿಲ್ಲೋ ಹಂಗೆ ನಿಮ್ಮ ತಂದೆಯವರೊಳಗಿದ್ದಂಥ ದೈವಿ ಗುಣಗಳೆಲ್ಲವೂ ಸಹಿತ ನಿಮ್ಮೊಳಗೆ ಬಂದವ. ಅದಕ್ಕೆ ನಿಮ್ಮಂಥ ಮಕ್ಕಳು ಹುಟ್ಟುವುದರಿಂದ ನಿಮಗೂ ಗೌರವ, ನಿಮ್ಮ ಕುಲಕ್ಕೂ ಗೌರವ, ಈ ನಾಡಿಗೆನ ಗೌರವ ಅಂತ ಹೇಳ್ಕಾರ ವಾರದ ಮಲ್ಲಪ್ಪನವರಿಗೆ ವಿಶೇಷವಾದಂತಹ ಆಶೀರ್ವಾದವನ್ನು ಅಥಣಿಯ ಶಿವಯೋಗಿಗಳು ಮಾಡಿದರು. ಆವಾಗ ವಾರದ ಮಲ್ಲಪ್ಪನವರು ಮಹಾತಪಸ್ವಿಗಳಾದಂತಹ ತಮ್ಮ ಒಂದು ಕೃಪಾದೃಷ್ಟಿ ಮ್ಯಾಲನ ಇದೆಲ್ಲ ನಡೆದೈತಿ. ವಾರದ ಮಲ್ಲಪ್ಪನವ್ರು ಹೇಳ್ತಾರೆ, ನಮ್ಮ ಮನೆತನ ಇವತ್ತೈತಿಪ್ಪ ಅಂದ್ರೆ ಅದಕ್ಕೆ ಕೇವಲ ನಿಮ್ಮಂಥ ಮಹಾತ್ಮರ ಒಂದು ಕೃಪಾದೃಷ್ಟಿ ಅಂಥೇಳಿ ನಮ್ರತೆಯಿಂದ ಮತ್ತು ಅವರ ಮುಂದೆ ಕೈ ಜೋಡಿಸಿ ನಿಲ್ತಾರೆ. ಆವಾಗ ಶಿವಯೋಗಿಗಳು ಒಂದು ಮಾತು ಹೇಳ್ತಾರೆ, ಆಗಲಿ ಶರಣರ ಇಚ್ಛೆಯಾಗಿದೆ ಅಂಥೇಳಿ ಉದ್ಗಾರವನ್ನು ತೆಗೆದು, ಈಗ ಸ್ನಾನದ ವೇಳೆ ಆಗದ, ನೀವು ಸ್ನಾನವನ್ನು ಮಾಡಿರಿ, ನಾನು ಸ್ನಾನ ಪೂಜಾದಿಗಳನ್ನು ಮಾಡ್ತೇನೆ, ಮುಂದೆ ನಾವು ಸೊಲ್ಲಾಪುರಕ್ಕೆ ಹೋಗೋಣ ಅಂತ ಹೇಳ್ಕಾರ ವಾರದ ಮಲ್ಲಪ್ಪನವರಿಗೆ ಅಥಣಿ ಶಿವಯೋಗಿಗಳು ಅಪ್ಪಣೆಯನ್ನು ಕೊಡ್ತಾರೆ. ಮುಂದೆ ಸೊಲ್ಲಾಪುರಕ್ಕೆ ಹೋಗಿ ಯಾವ ರೀತಿಯಾಗಿ ತಮ್ಮ ಲೀಲೆಯನ್ನು ತೋರಿಸ್ತಾರ ಶಿವಯೋಗಿಗಳಂಥೇಳಿ ಮುಂದಿನ ಅಧ್ಯಾಯದೊಳಗೆ ನಾವೆಲ್ಲರೂ ಸಹಿತ ನೋಡಿ ಕೃತಾರ್ಥರಾಗೋಣ.